Hi friends, welcome back to my YouTube channel. ಇವತ್ತಿನ ರೆಸಿಪಿ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಆರೋಗ್ಯಕ್ಕೆ ಹಿತಕರವಾದಂಥ, ಆರೋಗ್ಯಕ್ಕೆ ಒಳ್ಳೆಯ ಗುಣಗಳಂತ ಕೊಡುವಂತಹ ಆಹಾರ ಅಂದರೆ ಅದು ರಾಗಿ ಮುದ್ದೆ ಮಾತ್ರ. ಸೊ ರಾಗಿ ಮುದ್ದೆಯಲ್ಲಿರುವಂಥ ಪ್ರೋಟೀನ್ಸ್ ಮತ್ತು ಬೇರೆ ಎಲ್ಲ ಯಾವುದ್ರಲ್ಲೂ ಕೂಡ ಸಿಗೋದಿಲ್ಲ. ಸೊ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬರ್ರಿ. ಈಗ 1 ಕಪ್ ರಾಗಿ ಹಿಟ್ಟಿಗೆ 2 ಕಪ್ನಷ್ಟು ನಾನು ನೀರು ಕುದಿಯೋಕೆ ಇಟ್ಕೊಂಡಿನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ನೀರು ಕುದ್ದ ಮೇಲೆ ರಾಗಿ ಹಿಟ್ಟನ್ನು ಹಾಕ್ಕೋಬೇಕು. ಸೊ ರಾಗಿ ಹಿಟ್ಟು ಹಾಕುವಾಗ ಕಲಿಸ್ಬಾರ್ದು, ಅದನ್ನು ನೀರಲ್ಲಿ ಪೂರ್ತಿ ರಾಗಿ ಹಿಟ್ಟು ಕಲಿಬಾರ್ದು. ಇಲ್ಲಾಂದರೆ ಅದು ನೀರಲ್ಲಿ ಕಲಿಸ್ಬಿಟ್ರೆ ಅದು ರಾಗಿ ಗಂಜಿ ಆಗೋಗ್ಬಿಡುತ್ತೆ, ಮುದ್ದೆ ಆಗೋದಿಲ್ಲ. ಸೊ ಹಂಗಾಗಿ ಅದನ್ನು ಹಿಟ್ಟು ಹಾಕಿದ ಮೇಲೆ ಯಾರು ಕಲ್ಸೋಕ್ಕೆ ಹೋಗಬೇಡಿ. ನೀರು ಹಾಕಿದ ಹಿಟ್ಟು ಹಾಕಿದ ಮೇಲೆ ಅದು ಒಂದು 10 ನಿಮಿಷ ಕುದಿಬೇಕು. ಅದು ಕುದಿಯೋವರೆಗೂ ಅದರ ಏನು ಕಲಸೋದಾಯಿತು, ಅದರಲ್ಲಿ ಏನು ಹಾಕೋದಾಯಿತು ಮಾಡೋಕೆ ಹೋಗಬೇಡಿ. ನಿಮಗೆ ಟೇಸ್ಟಿಗೆ ಸ್ವಲ್ಪ ಬೇಕಾಗಿತ್ತು ಅಂತಂದರೆ ಸ್ವಲ್ಪ ಜೀರಿಗೆ ಕೂಡ ಹಾಕೋಬೋದು. ಸೊ ಇವಾಗ ಒಂದು 10 ನಿಮಿಷ ಕುದೀಲಿ ಅದು. ಇದರಲ್ಲಿ ಇದು ಕುದಿಯೋದ್ರಿಂದ ರಾಗಿ ಹಿಟ್ಟಿನ ಹಸಿ ಸ್ಮೆಲ್ಲು ಹೋಗಬೇಕು. ಅದು ಒಂದು 10 ನಿಮಿಷ ಕುದೀಲಿ. ಅದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಕುದಿಯೋಕ್ಕೆ ಬಿಡೋಣ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಅಪ್ಲೋಡ್ ಮಾಡಿರುವಂಥ ವೀಡಿಯೋಗಳನ್ನ ನೋಡಿರಿ. ಇವಾಗ ಒಂದು 10 ನಿಮಿಷ ಆಗೈತೆ ನೋಡಿರಿ. ಇದು ನೀರು ಜಾಸ್ತಿ ಆಯಿತು ಅಂತ ಅನಿಸಿದ್ರೆ ನೀವು ಬಸ್ದು ತೆಗಿಬೋದು. ನೀರು ಜಾಸ್ತಿ ಆಗಿತ್ತಂದರೆ ನಿಮಗೆ ಗೊತ್ತಾಗುತ್ತಾಗಲೇ. ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ನೀವು ಎಕ್ಸ್ಟ್ರಾ ನೀವು ಹಾಕ್ಕೊಂಡಿದ್ರೆ ಅದನ್ನು ಬಸ್ದ್ಬಿಟ್ಟು ಹಿಂಗೆ ದಡಿಸ್ಬೇಕು. ದಡಿಸೋವಾಗ ಸ್ವಲ್ಪ ಕೈ ಬಿಸಿ ಆಗುತ್ತೆ, ಸ್ವಲ್ಪ ನೋಡಿ ದಡಿಸ್ಕೊರಿ. ಮತ್ತು ಇದಕ್ಕೆ ಅನ್ನ ಕೂಡ ಹಾಕೋತಾರೆ ಕೆಲವೊಬ್ಬರು, ಕೆಲವೊಬ್ಬರು ಹಾಕೋದಿಲ್ಲ. ನಾನಿಲ್ಲಿ ಅನ್ನ ಹಾಕ್ಕೋತೀನಿ, ಯಾಕಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದೆಲ್ಲ ದಡಿಸಿ ಆದಮೇಲೆ ಸೊ ನೀಟಾಗಿ ರಾಗಿ ಹಿಟ್ಟು ಎಲ್ಲ ಕಲಿಬೇಕು. ಅದು ಕಲ್ತ ಮೇಲೆ ದಡಿಸಿದ ಮೇಲೆ ಅನ್ನ ಹಾಕಿ ಸ್ವಲ್ಪ ತೀಡ್ಕೋಬೇಕು. ಹೀಗೆ ಹೀಗೆ ತೀಡ್ಕೊಳ್ಳೋದ್ರಿಂದ ರಾಗಿ ಹಿಟ್ಟು ಸಾಫ್ಟಾಗಿ ಬರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ರಾಗಿ ಹಿಟ್ಟಿನಲ್ಲಿ ಐರನ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ನೀವು ವಾರದಲ್ಲಿ 3-4 ಸಾರಿ ಆದ್ರೂ ಮಾಡ್ಕೊಂಡು ತಿನ್ನಬೇಕು. ಮಕ್ಕಳಿಗೆ ರಾಗಿ ಗಂಜಿ ಕೂಡ ಮಾಡಿಕೊಡ್ಬೇಕು. ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ಡೈಲಿ ರಾಗಿ ಗಂಜಿ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗಿರುತ್ತೆ. ಮಕ್ಕಳಿಗೂ ಕೂಡ ಡೈಲಿ ರಾಗಿ ಗಂಜಿ ಮಾಡಿಕೊಡ್ರಿ. ಉಪ್ಪು ಹಾಕಿ ಆದರೂ ಮಾಡ್ಕೊರಿ, ಇಲ್ಲ ಹಾಲು ಸಕ್ಕರೆ ಹಾಕಿ ಆದರೂ ಕೂಡ ಮಾಡಿಕೊಡಬೇಕು. ಈಗ ನಾನು ಇದಕ್ಕೆ ಒಂದು 2 ನಿಮಿಷ ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಬಿಡ್ತೀನಿ. ಅದು ಬೇಯ್ದ ಮೇಲೆ ನೀವು ತಟ್ಟೆಲಾದರೂ ಕೂಡ ಅಥವಾ ಗ್ಯಾಸಿನ ಬಂಡೆ ಮೇಲಾದರೂ ಕೂಡ ಉಂಡೆ ಆಕಾರದಲ್ಲಿ ಶೇಪ್ ಕೊಡಿರಿ ರಾಗಿ ಮುದ್ದೆಗೆ.
ಶೇಪ್ ಕೊಡೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಸೊ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು ರಾಗಿ ಮುದ್ದೆ. ಯಾರಿಗೆಲ್ಲ ತಿನ್ನೋಕ್ಕೆ ಕಷ್ಟ ಅಂತ ಅನಿಸುತ್ತೋ ರಾಗಿ ಗಂಜಿ ಆದರೂ ಕೂಡ ಮಾಡ್ಕೊಂಡು ಕೊಡ್ರಿ. ಈಗಿನ ಆಹಾರದಲ್ಲಿ ಎಲ್ಲದರಲ್ಲೂ ಕೂಡ ವಿಟಮಿನ್ಸ್ ಕಡಿಮೆನೇ ಇರುತ್ತೆ. ಸೊ ಇವಾಗ ರಾಗಿ ಮುದ್ದೆ ರೆಡಿ ಆಯಿತು ನೋಡಿರಿ. ಸಾಂಬಾರು ನೀವು ಟೊಮೊಟೊ ಸಾರಾದರೂ ಸರಿ, ಇಲ್ಲಾಂದರೆ ಏನು ಶೇಂಗಾ ಸಾರಾದರೂ ಸರಿ, ಇತ್ತ ಉಪ್ಸಾರು ಅಂತ ಮಾಡ್ಕೊತಾರೆ ಕೆಲವು ಕಡೆ, ಉಪ್ಸಾರಾದರೂ ಕೂಡ ಮಾಡ್ಕೊಳ್ಳಿ. ನಿಮಗೆ ಸಾಂಬಾರು ಹೆಂಗೆ ಬೇಕೋ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಸಾಂಬಾರನ್ನ ರೆಡಿ ಮಾಡಿಕೊಂಡು ತಿಂದರೆ ಆಯಿತು, ರುಚಿಯಾದ ಮುದ್ದೆ ಬಾಯಿ ಒಳಗೆ ಸೇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.